ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಒಂದಿಷ್ಟು ಹರಳಯ್ಯ ಕಲ್ಯಾಣಮ್ಮ ದಂಪತಿಗಳ ಬದುಕಿನತ್ತ ಇಣುಕಿ ನೋಡಿದ್ದಾಗ ಸೇಡಂ ತಾಲೂಕಿನ ಬಿಜ್ಜನಹಳ್ಳಿ ಗ್ರಾಮದಿಂದ ಕಾಯಕವನ್ನರಿಸಿ ಬಸವ ಕಲ್ಯಾಣಕ್ಕೆ ಬಂದಿರ್ತಾರೆ. ಇಲ್ಲಿ ಬಂದಿದ್ದಾಗ ತಾವಿಬ್ಬರೂ ಸಹಿತ ಕಾಯಕದೊಂದಿಗೆ ಭಗವಂತನನ್ನ ಕಾಣಬೇಕು, ಕಾಯಕದೊಂದಿಗೆ ನಮ್ಮ ಬದುಕನ್ನು ಕಟ್ಟಿಕೊಳ್ಬೇಕನ್ನುವಂತಹ ಘನ ಉದ್ದೇಶ ಇಟ್ಟುಕೊಂಡು ಇಲ್ಲಿಗೆ ಬಂದಿರ್ತಾರೆ. ಅಣ್ಣ BASAVANNAನವರು ಈ ದೇಶದ ಸಂಸ್ಕೃತಿ ಇದೆ, ಈ ನಾಡಿನ ಒಂದು ಶ್ಲೋಕ ಇದೆ, ಏನಂತ? ಸರ್ವೇ ಜನಃ ಸುಖಿನೋ ಭವಂತು. ಅದಕ್ಕೆ ಮೊಹಮ್ಮದ್ ಇಕ್ಬಾಲ್ ಬೇರೆ ಯಾವ ದೇಶದ ಸಂಸ್ಕೃತಿಯನ್ನು ನೋಡಿ ಅವನು ಆ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿಲ್ಲ. ಸಾರೆ ಜಹಾಂ ಸೆ ಅಚ್ಚಾ ಹಿಂದೂ ಸುತಾ ಹಮಾರ, ಹಮ್ ಬುಲ್ಬುಲೆ ಹೈ ಇಸ್ಕೆ ಗುಲ್ಸಿತಾ ಹಮಾರ. ನೋಡ್ರಿ, ಬೇರೆ ದೇಶದಾಗ ಜಾತಿಯ ಸಂಘರ್ಷಗಳು, ಬಣ್ಣದ ಸಂಘರ್ಷಗಳು, ಭಾಷೆಯ ಸಂಘರ್ಷಗಳು, ಮಾನವೀಯ ಮಧ್ಯದಲ್ಲಿರ್ತಕ್ಕಂಥ ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಸಂಘರ್ಷಗಳಿದ್ದರೂ ಸಹಿತ ಈ ದೇಶದಲ್ಲಿ ಅಂಥವು ಯಾವ ಸಂಘರ್ಷಗಳು ನಮಗಿಲ್ಲ. ನಾವು ಯಾರೂ ಸಹಿತ ನಮ್ಮ ದೇಶದ ಸೈನಿಕರಾಗ್ಲಿ ನಾವಾಗ್ಲಿ ಬೇರೆ ದೇಶದವ್ರ ಮೇಲೆ ಸ್ವಯಂ ಪ್ರೇರಿತರಾಗಿ ಯುದ್ಧ ಮಾಡ್ಲಿಕ್ಕೆ ನಾವು ಹೋಗಿಲ್ಲ. ಅವರು ಬಂದಿದ್ದಾಗ ಅದನ್ನು ತಡೆಗಟ್ಟಿದ್ದೀವಿ. ಜೊತೆಯಲ್ಲಿ ಶರಣು ಅಂತ ಬಂದಿರತಕ್ಕಂಥವನಿಗೆ ಆಶ್ರಯ ಕೊಟ್ಟಿರ್ತಕ್ಕಂತಹ ಪುಣ್ಯ ಭೂಮಿ ನಮ್ಮ ನಾಡು. ಅದಕ್ಕಿಂಥ ಸಂದರ್ಭದಲ್ಲಿ BASAVANNAನವರು ಈ ಅಸ್ಪೃಶ್ಯತೆಯನ್ನು ತೊಲಗಬೇಕು, ಸಾಮಾಜಿಕವಾಗಿ ಎಲ್ಲರೂ ಒಂದು ಅಂತಕ್ಕಂಥ ಭಾವನೆ ಎಲ್ಲಾ ಜನರಲ್ಲಿ ಮೈಗೂಡಬೇಕು. ಇವನಾರವ ಇವನಾರವ ಎಂದೆನಿಸದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ BASAVANNAನವರು ಏನು ಹೇಳಿದ್ದಾರೆ ಅದನ್ನ ಆಚರಣೆಯಲ್ಲಿ ತಂದು ತೋರಿಸಿರ್ತಕ್ಕಂಥದ್ದು. ಆ ಅಸ್ಪೃಶ್ಯರ ಓಣೆಯಲ್ಲಿ ಹೋಗ್ಬಿಟ್ಟು ಹರಳಯ್ಯವರ ಮನೆಯಲ್ಲಿ ಭಿನ್ನಹ ತಗೊಂಡು ಪ್ರಸಾದ ಸ್ವೀಕರಿಸಿದ ಮೇಲೆ ಬರುವಂತಹ ಸಂದರ್ಭದಲ್ಲಿ, ನಾನು ಹೋಗಿ ಬರ್ತೀನಿ ಅಂತ ಬರುವಂತಹ ಸಂದರ್ಭದಲ್ಲಿ ಹರಳಯ್ಯನವರು ಶರಣು ಅಂತಂತಾರೆ. ಅಂಥ ಒಂದು ಸಂಸ್ಕೃತಿ ಈ ನಾಡಿನಲ್ಲಿ ಬೆಳಿಬೇಕು. ನಮಗೆ ಇಂಗ್ಲಿಷ್ ಸಂಸ್ಕೃತಿಯ ಪ್ರಭಾವ ಬಹಳಷ್ಟು ಆಗ್ತಾ ಇದೆ. ಇಂಗ್ಲಿಷ್ ಶಿಕ್ಷಣ ಬೇಡ ಅಂತ ನಾನು ಅನ್ನಂಗಿಲ್ಲ, ಆದ್ರೆ ಆ ಇಂಗ್ಲಿಷ್ ಶಿಕ್ಷಣದ ಜೊತೆ ಜೊತೆಯಲ್ಲಿ ಈ ಶಿಕ್ಷಣ ಮತ್ತು ಸಂಸ್ಕಾರ ಒಟ್ಟಾಗಿ ಸಾಗಬೇಕು. ಯಾಕಂದ್ರೆ ಸಂಸ್ಕಾರದಿಂದಲೇ ಮನುಷ್ಯ, ಸಂಸ್ಕಾರದಿಂದಲೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿಕ್ಕೆ, ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ.
ನಾವು ತಾಯಂದರಲ್ಲಿ ಮತ್ತು ಪಾಲಕರಲ್ಲಿ ನಾನು ವಿನ ಯಾಕಂದ್ರೆ ಶಿಕ್ಷಣ ಇಲಾಖೆಯ ಒಬ್ಬ ಅಧಿಕಾರಿಯಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಮಗೆ ಶಿಕ್ಷಣ ಇಂಗ್ಲಿಷ್ನಲ್ಲಿನೇ ಬೇಕು. ನಮಗೆ ನಮ್ಮ ಮಕ್ಕಳು ಎಲ್ಲರೂ ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ತಗೊಂಡಿರ್ತಕ್ಕಂಥವ್ರೇ ಬೇಕು. ಪಾಪ ಆ ಹುಡುಗ ಐವತ್ತು ಮಾರ್ಕ್ಸ್ ತಗೊಂಡಿದ್ರೆ ಬದುಕಲಿಕ್ಕೆ ಯೋಗ್ಯ ಅಲ್ವೇನು? ಇದಾನೆ. ಅವನ ಬದುಕನ್ನು ಕಟ್ಕೊಳ್ಬೇಕಾಗಿದ್ರೆ ಸಮಾಜದ ಸ್ಫೂರ್ತಿ ಬೇಕು, ತಂದೆ ತಾಯಿಗಳ ನೆರವು ಬೇಕು, ಬೆಂಬಲ ಬೇಕು. ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮ ಮಕ್ಕಳನ್ನ ಪ್ರೀತಿ ಮಾಡ್ತಾ ಇಲ್ಲ, ನೆರಮನೆಯ ಮಕ್ಕಳನ್ನ ಪ್ರೀತಿ ಮಾಡ್ತಾ ಇದ್ದೀವಿ. ಇದನ್ನ ನಾನು ಕಂಡಿದ್ದನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಸರ್ವ ಜನಹಿತ, ಸರ್ವ ಜನಹಿತ ಅನ್ನುವಂಥದ್ದು ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ತಾ ಇದ್ದೀವಿ ಅಲ್ಲಿಂದಲೇ ಪ್ರಾರಂಭ ಆಗ್ಲಿ. ನಮ್ಮ ಮಕ್ಕಳು ಕಡಿಮೆ ಅಂಕಗಳನ್ನ ತಗೊಂಡಿದ್ರೆ ಅವರಿಗೆ ಒಂದಿಷ್ಟು ಬೈತಕ್ಕಂಥದ್ದು, ಅವರಿಗೆ ಒಂದಿಷ್ಟು ಕೆಳಮಟ್ಟದಲ್ಲಿ ಡಿಪ್ರೆಷನ್ ರೀತಿಯಲ್ಲಿ ನೋಡ್ತಕ್ಕಂಥದ್ದಿದೆ. ಪಕ್ಕದ ಮನೆಯವರು ಒಂದ್ ವೇಳೆ ಹೆಚ್ಚಿನ ಅಂಕಗಳನ್ನು ತಗೊಂಡಿದ್ರೆ ನೋಡು, ಆದ್ರೆ ನೆರಮನೆ ಹುಡುಗಿ ತೊಂಬತ್ತಕ್ಕ ನೂರಕ್ಕೆ ತೊಂಬತ್ತು ಮಾರ್ಕ್ಸ್ ತಗೊಂಡಿದ್ದಾಳೆ, ನಿನಗೆಲ್ಲಾ ಸವಲತ್ತು ಮಾಡ್ಕೊಡ್ಲಿಕ್ಕಾಗಿನೂ ಸಹಿತ ಬರೀ ಐವತ್ತು ಮಾರ್ಕ್ಸ್ ತಗೊಂಡಿದ್ದೆಲ್ಲ. ಅದರ ಬದಲಾಗಿ ನಮ್ಮ ಮಕ್ಕಳನ್ನೇ ನಾವು ಪ್ರೀತಿಸಿದ್ರೆ, ಯಾಕಂದ್ರೆ ನಾವು ಹೆತ್ತ ತಂದೆ ತಾಯಿಗಳು ನಮ್ಮ ಮಕ್ಕಳಿಗೆ ಪ್ರೀತಿ ಕೊಡದೇ ಇದ್ರೆ ಬೇರೆ ಯಾರೂ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹೆತ್ತ ತಂದೆ ತಾಯಿಗಳು ತಮ್ಮ ಮಕ್ಕಳ ಮೇಲೆ ಭರವಸೆ ಮಾಡದೇ ಇದ್ರೆ ಬೇರೆಯವ್ರು ಯಾರು ಆ ಮಕ್ಕಳ ಮೇಲೆ ಭರವಸೆ ಮಾಡೋದಿಲ್ಲ. ಅದಕ್ಕೆ ನಮ್ಮ ಮಕ್ಕಳ ಮೇಲೆ ಮೊದಲು ನಾವು ಭರವಸೆ ಮಾಡ್ತಕ್ಕಂಥದ್ದು, ನಂಬಿಕೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಆವಾಗ ಮಾತ್ರ ಆ ಮಗುವಿಗೆ ನೀನು ಕಡಿಮೆ ಅಂಕಗಳನ್ನ ತಗೊಂಡಿದ್ದಿ ಅಂತ ಹೇಳೋದ್ರ ಬದಲಾಗಿ ಐವತ್ತು ಮಾರ್ಕ್ಸ್ ಯಾವಾಗ ತಗೊಂಡಿದ್ದಿ, ಇನ್ನೊಂದಿಷ್ಟು ಪ್ರಯತ್ನ ಪಟ್ಟಿದ್ರೆ ನೆಕ್ಸ್ಟ್ ಟೆಸ್ಟ್ನಲ್ಲಿ ನೀನು ಎಂಬತ್ತು ತಗೊಂತಿ, ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ. ಇದನ್ನು ಹೇಳಿದ್ರೆ ಆ ಮಗುವಿನಲ್ಲಿ ನನ್ನ ತಾಯಿ ನನ್ನ ಮೇಲೆ ನಂಬಿಕೆಯನ್ನ, ವಿಶ್ವಾಸವನ್ನ ಇಟ್ಟುಕೊಂಡಿದ್ದಾಳೆ, ಅದನ್ನ ನಾನು ಸಾಧಿಸಬೇಕು ಅನ್ನುವಂಥ ಛಲ ಆ ಮಗುವಿನಲ್ಲಿ ಬೆಳೀತದೆ. ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊಟ್ಟ ಮೊದಲಿಗೆ ಹತ್ತಿರ್ತಕ್ಕಂಥವನು ತೇನ್ಸಿಂಗ್. ತೇನ್ಸಿಂಗ್ನ ತಾಯಿ ಒಬ್ಬನೇ ಮಗ. ಪ್ರತಿನಿತ್ಯ ಮುಂಜಾನೆ ಎದ್ದ ತಕ್ಷಣ ಅಮ್ಮ ಇಷ್ಟು ಎತ್ತರವಾಗಿರ್ತಕ್ಕಂಥ ಎಂಟು ಸಾವಿರದ ಆರುನೂರ ನಲವತ್ತೆಂಟು ಅಡಿ ಎತ್ತರವಾಗಿರ್ತಕ್ಕಂಥ ಮೌಂಟ್ ಎವರೆಸ್ಟ್ ಶಿಖರವನ್ನ ನೋಡ್ಬೇಕಾಗಿದ್ರೆ ಹಿಂಗ್ ಮೇಲ್ ಕಣ್ಣು ಮಾಡಿ ನೋಡ್ಬೇಕು, ಅದನ್ನ ನಾನು ಹತ್ತು ಬಲ್ಲೇನೆ, ಹೆಂಗ್ ಹತ್ತಬೇಕು? ಅವಳು ಹೇಳಿದ್ದೇನು ಗೊತ್ತಾ ಮಗನಿಗೆ, ನಾವೇನ್ ಮಾಡ್ತೀವಿ, ಇರೋ ಒಬ್ಬ ಮಗ ಇದ್ದಿ ಸುಮ್ಮ ಅಂತವೆಲ್ಲ ಕನ್ಸು ಕಾಣಬೇಡ, ನನ್ನ ಜೊತೆಯಲ್ಲಿ ಇದ್ಬಿಡು, ನಾ ಹೇಳಿದ್ದು ಕೇಳ್ಕೊಂಡಿರು ಅಂತ ಹೇಳ್ತೀವಿ. ಆದ್ರೆ ತಾಯಿ ಹೇಳಿರ್ತಕ್ಕಂಥ ಸ್ಫೂರ್ತಿಯ ಮಾತುಗಳನ್ನ ನಮ್ಮ ತಾಯಿಯಂದ್ರೆ ಕೇಳಬೇಕು. ಅಷ್ಟು ಎತ್ತರವಾಗಿರ್ತಕ್ಕಂಥ ಮೌಂಟ್ ಎವರೆಸ್ಟ್ ಶಿಖರವನ್ನ ನೀನು ಮನಸ್ಸು ಮಾಡಿದೆಯಾದರೆ ನಿನ್ನ ಪಾದಗಳ ಕೆಳಗೆ ಬಂದು ಬೀಳುತ್ತದೆ. ಅದು ಪರ್ವತ ಎತ್ತರವಾಗಿರ್ಬೋದು, ಆ ಶಿಖರ ಎತ್ತರವಾಗಿರ್ಬೋದು, ಆದರೆ ನೀನು ಹತ್ತುವ ಮನಸ್ಸು ಮಾಡಿದ್ದೆ ಆದರೆ ಆ ಪರ್ವತವೇ ನಿನ್ನ ಪಾದದ ಕೆಳಗೆ ಬಂದ್ಬೀಳ್ತದೆ.
ಆ ತಾಯಿ ಹೇಳಿರ್ತಕ್ಕಂಥ ಸ್ಫೂರ್ತಿಯಿಂದ, ತಾಯಿ ಕೊಟ್ಟಿರ್ತಕ್ಕಂಥ ಪ್ರೇರಣೆಯಿಂದ ಆ ಮಗು ತೇನ್ಸಿಂಗ್ ಜಗತ್ತಿನ ಮೊಟ್ಟ ಮೊದಲನೇ ವ್ಯಕ್ತಿ ಎವರೆಸ್ಟ್ ಶಿಖರವನ್ನ ಎಂಟು ಸಾವಿರದ ಆರುನೂರ ನಲವತ್ತೆಂಟು ಅಡಿ ಹತ್ತಿ ಜಗತ್ತಿನ ಮೊದಲನೇ ವ್ಯಕ್ತಿ ಅನ್ಸ್ಕೊಂಡ. ಆವಾಗ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಆ ಧ್ವಜವನ್ನು ಹಾರಿಸಿದ್ದಾಗ ಇವತ್ತು ನನ್ನ ಬದುಕು ಸಾರ್ಥಕ ಆಯಿತು. ಯಾಕಂದ್ರೆ ಇಷ್ಟು ಅಡಿ ಎತ್ತರವಾಗಿರ್ತಕ್ಕಂಥ ಪರ್ವತದ ಮೇಲೆ ನಿಂತುಕೊಂಡು, ಅವಾಗ ಪರ್ವತ ಎಲ್ಲಿತ್ತು? ಅವನ ಪಾದದ ಕೆಳಗಿತ್ತ, ಅವನ ಪಾದದ ಮೇಲೆ ಆಯ್ತು, ಪಾದದ ಕೆಳಗಿತ್ತು. ಇದ್ರ ಮುಖಾಂತರ ನಮ್ಮ ಮಕ್ಕಳಿಗೆ ಏನ್ ಹೇಳಿಕ್ ಬಯಸ್ತಾ ಇದ್ದೀವಿ ಅಂದ್ರೆ, ಮಕ್ಕಳೇ ಶ್ರಮ ಪಡಬೇಕು, ಮಕ್ಕಳೇ ಕಷ್ಟ ಪಡಬೇಕು, ಜೀವಿಸುವಂತಹ ಕೆಲಸವನ್ನ ಯಾರೋ ಮಾಡ್ತಾರೆ, ಆದ್ರೆ ಬದುಕನ್ನು ಕಟ್ಟಿಕೊಳ್ತಕ್ಕಂಥದ್ದಿದೆಯಲ್ಲ, ಆ ಬದುಕನ್ನು ಕಟ್ಟಿಕೊಳ್ಬೇಕಾಗಿದ್ರೆ ಶಿಕ್ಷಣ ಮತ್ತು ಸಂಸ್ಕಾರ ಎರಡು ಒಟ್ಟಿಗೆ ಒಟ್ಟಿಗೆ ಸಾಗಬೇಕು ಅಂತಕ್ಕಂಥದ್ದು. ಇದನ್ನ ನಮ್ಮ ತಾಯಂದ್ರೆ ತಿಳಿಸ್ಕೊಡ್ಬೇಕಾಗಿದೆ. ಯಾಕಂದ್ರೆ ನಾವು ಇಂಗ್ಲಿಷ್ ಶಿಕ್ಷಣದ ವ್ಯಾಮೋಹಕ್ಕೆ ಹೋಗ್ಬಿಟ್ಟು ಆ ನಮ್ಮ ಜೀವನದ ಮೌಲ್ಯಗಳು, ಅದು ಈ ಭರತ ಭೂಮಿಯಲ್ಲಿ ಏನು ಪಾರಂಪರಿಕವಾಗಿ ಬಂದಿರತಕ್ಕಂತಹ ಏನು ಮೌಲ್ಯಗಳದವ, ಆ ಮೌಲ್ಯಗಳನ್ನ ನಮ್ಮ ತಂದೆ ತಾಯಿಗಳು ವಿಶೇಷವಾಗಿ ಇಬ್ರು ಗಂಡ ಹೆಂಡತಿ ನೌಕರಿ ಮಾಡೋರಿದ್ರಂದ್ರೆ ಮುಗೀತಂತ ಹೇಳಿ ದುಡ್ಡಿಗೆ ಬೆನ್ನು ಹತ್ತುತ್ತಾ ಇದ್ದೀವಿ. ನಾನು ನಿಮ್ಗಷ್ಟೇ ಇಲ್ಲ, ನಾವು ಇಬ್ರು ಜ ಸರ್ಕಾರಿ ಉದ್ಯೋಗದಲ್ಲಿದ್ದೀವಿ. ಕೆಲವೊಂದು ಸಂದರ್ಭ ಏನ್ ಅನಿಸ್ತದೆ ನನಗೆ, ಇಬ್ರು ಉದ್ಯೋಗ ಮಾಡಬಾರ್ದಾಗಿತ್ತು, ಒಬ್ರು ಮಾತ್ರ ಉದ್ಯೋಗ ಮಾಡಬೇಕಾಗಿತ್ತು, ಒಬ್ರು ಅಟ್ಲೀಸ್ಟ್ ತಾಯಿ ಆಗಿರ್ತಕ್ಕಂಥವಳು ತನ್ನ ಮಕ್ಕಳಿಗೆ ಒಂದಿಷ್ಟು ಪ್ರೀತಿ ವಾತ್ಸಲ್ಯವನ್ನು ಕೊಟ್ಬಿಟ್ಟು ಈ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು, ಶರಣರ ವಚನಗಳನ್ನು ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥದ್ದು, ಅದರ ಮುಖಾಂತರ ಬದುಕಿನ ನೆಲೆಗಟ್ಟು ಎನ್ನುವಂಥದ್ದು ಏನಿದೆ ಅದನ್ನ ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ತಾಯಿ ಮಾಡಬಹುದಾಗಿತ್ತಲ್ಲ ಅಂತ ಕೆಲವೊಂದು ಸಂದರ್ಭದಲ್ಲಿ ಬಹಳ ನೋವು ಅನುಭವಿಸಿದ್ದೆ. ಒಂದು ನೌಕರಿ ಬಿಡಬೇಕನ್ನೋ ಅಷ್ಟರ ಮಟ್ಟಿಗೆ ನನಗೆ ಒಂದೊಂದು ಸಾರಿ ಆಗಿರ್ತಕ್ಕಂಥ. ಯಾಕಂದ್ರೆ ಶರಣರ ವಚನಗಳು ಮಕ್ಕಳ ಬಾಯಿ ಒಳಗ ಬಂದಿದ್ದಾಗ ಆ ವಚನಗಳ ಮುಖಾಂತರ ಮಕ್ಕಳ ಬುದ್ಧಿ, ಭಾವ, ದೇಹ, ಮನಸ್ಸುಗಳಲ್ಲಿ ಏನು ಸಂಚಲನ ಮೂಡಿಸ್ತದೆ, ಆ ವಚನಗಳಿಂದ ಮಗು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಬಹಳ ಪ್ರೇರಣೆ ಸಿಗ್ತದೆ, ಮೋಟಿವೇಶನ್ ಸಿಗ್ತದೆ. ಅದು ಹರಳಯ್ಯನವರು ಶರಣು ಅಂದ ಕಡಲೆ BASAVANNAನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಭಾವನೆಯಿಂದ, ಹೃದಯ ಭಾವನೆಯಿಂದ ಶರಣು ಶರಣಾರ್ಥಿ. ಆ ಶರಣು ಶರಣಾರ್ಥಿ ಅಂದಿದ ಕೂಡ್ಲೇನೆ ಕಲ್ಯಾಣಮ್ಮ ಪಕ್ಕದಲ್ಲೇ ಇದ್ದಳು. ಅಣ್ಣನ ಶರಣಾರ್ಥಿ ನಮ್ಮ ಮೇಲೆ ಭಾರ ಆಯಿತು. ಇಬ್ಬರು ದಂಪತಿಗಳು ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಕ್ಕೆ. ಒಂದು ನಿರ್ಧಾರಕ್ಕೆ ಬಂದರು. ಏನಂತ, ನಾವ ಸೇಡಂ ತಾಲೂಕಿನ ಬಿಜ್ಜನಹಳ್ಳಿಯಿಂದ ಕಲ್ಯಾಣದ ಬಂದು ಇಲ್ಲಿ ನಾವು ಕಾಯಕವನ್ನು ಅರಸಿ ಬಂದಿದ್ದೀವಿ ಅಂದ್ರೆ ನಮ್ಮ ಕಾಯಕದ ನೆನಪು ಉಳಿಬೇಕಾಗಿತ್ತಂದ್ರೆ, ಜೊತೆಗೆ ಅಣ್ಣನ ಭಾರ ನಮ್ಮ ಮೇಲೇನಿದೆ ಅದನ್ನು ನಾವು ತೀರ್ಸ್ಕೊಳ್ಬೇಕಾಗಿತ್ತಂದ್ರೆ ನಮ್ಮ ತೊಡೆಯ ಚರ್ಮದ ಮುಖಾಂತರ ಕಾವುಗೆಗಳನ್ನ ಅಥವಾ ಪಾದುಕೆಗಳನ್ನ ಮಾಡಿ ನಾವು ಸಮರ್ಪಿಸಿದ್ದಾಗ ಮಾತ್ರ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗ್ತದೆ, ಶಾಂತಿ ಸಿಗ್ತದೆ ಅಂತ ತಾವಿಬ್ರು ಆ ಪಾದುಕೆಗಳನ್ನ ತಮ್ಮ ದೇಹದ ಚರ್ಮದಿಂದ ಪಾದುಕೆಗಳನ್ನ ಮಾಡಿಕೊಂಡ್ಬಿಟ್ಟು ಅದನ್ನ ಸಿದ್ಧಪಡಿಸಿ, ಸುಂದರವಾದಂತಹ ರೀತಿಯಲ್ಲಿ ಸಿದ್ಧಪಡಿಸಿ ಅಣ್ಣ BASAVANNAನವರಿಗೆ ಸಮರ್ಪಿಸ್ಲಿಕ್ಕೆ ಹೋಗಿದ್ದಾಗ ಅವರು ದೇವರಿಗೆ ಅರ್ಪಿಸ್ಬೇಕಾಗಿರುವಂಥದ್ದು, ಶಿವನಿಗೆ ಅರ್ಪಿಸ್ಬೇಕಾಗಿರುವಂಥದ್ದು ನಾನು ಹಾಕ್ಕೊಳ್ಳೋದಿಲ್ಲ, ತಲೆ ಮೇಲೆ ಇಟ್ಕೊಂಡಿರ್ತಕ್ಕಂಥ ಒಂದು ಚಿತ್ರಣವನ್ನ ಶಿವಶರಣ ಹರಳಯ್ಯ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಅವನ್ನ ಕಾಲಿಗೆ ಹಾಕೊಳ್ತಕ್ಕಂಥದ್ದಲ್ಲ, ನಿಮ್ಮ ಪವಿತ್ರ ಭಾವನೆಯಿಂದ ನೋಡಿ. ಈ ಪವಿತ್ರ ಭಾವನೆ ಅನ್ನುವಂಥದ್ದು, ಪವಿತ್ರವಾದಂತಹ ವಿಚಾರಗಳು ಅಂತಕ್ಕಂಥವು ಹುಟ್ಟಬೇಕಾಗಿತ್ತಂದ್ರೆ ಅಲ್ಲಿ ಬರೀ ಈ ಜಾತಿ, ಹಿರಿಯ ಜಾತಿ ಅಂತಕ್ಕಂಥವ್ರು ಇದ್ದ ಅವರಲ್ಲೇ ಹುಟ್ಟುತ್ತವೆ ಅನ್ನುವಂಥದ್ದಲ್ಲ. ಜಾತಿ ಮನುಷ್ಯನಿಗೆ ಅಡ್ಡ ಬರೋದಿಲ್ಲ ಏಳಿಗೆಯನ್ನು ಸಾಧಿಸೋಕೋಸ್ಕರ. ಭಾವನೆಗಳನ್ನ ಬೆಳಿಬೇಕಾಗಿದ್ರೆ ಜಾತಿ ಅಡ್ಡ ಬರಬಾರ್ದು, ಬರೋದಿಲ್ಲ. ಒಬ್ಬ ಕೆಳ ಜಾತಿಯವನು ಇದ್ರೂ ಸಹಿತ ಅವನಲ್ಲಿರ್ತಕ್ಕಂಥ ಭಾವನೆಗಳು ಏನದಾವ, ಆ ಭಾವನೆಗಳಿಗೆ ಶರಣಾಗಿ ಆ ಪಾದುಕೆಗಳನ್ನ ತನ್ನ ತಲೆ ಮೇಲೆ ಇಟ್ಕೊಂಡಿದ್ದಾಗ ಇದು ಶಿವನಿಗೆ ಸೇರ್ಬೇಕಾಗಿರುವಂಥದ್ದು, ನನಗೆ ಸೇರ್ಬೇಕಾಗಿರುವಂಥದ್ದಲ್ಲ ಅಂದಾಗ ಆ ಇಬ್ರು ದಂಪತಿಗಳು ನಮ್ಮ ಜನ್ಮ ಸಾರ್ಥಕ ಆಯಿತು ಅಂತ ಆ ಪಾದುಕೆಗಳನ್ನ ಶಿವನಿಗೆ ಅರ್ಪಿಸುವಂತ ಕೊಟ್ಬಿಡ್ತಾರೆ. ತಗೊಂಡು ವಾಪಸ್ ಬರುವಂತಹ ಸಂದರ್ಭದಲ್ಲಿ ಕಲ್ಯಾಣದ ಕರ್ಮಭೂಮಿಯೊಳಗ ಅವರ ಜೀವನ ಚರಿತ್ರೆಯಲ್ಲಿ ತಾವೆಲ್ಲ ಓದಿದ್ದೀರಿ. ದಾರಿಯಲ್ಲಿ ಬ್ರಾಹ್ಮಣ ಮಧುವರಸ ಏನ್ ಮಾಡ್ತಾ ಇದ್ದಿ, ಅವನು ಸಹಿತ ಕಲ್ಯಾಣದ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿರ್ತಾನೆ. ಏನ್ ತಗೊಂಡು ಹೋಗ್ತಾ ಇದ್ದಿ, ಈ ರೀತಿ ಮುಚ್ಕೊಂಡು ಹೋಗ್ತಾ ಇದ್ದಿಲ್ಲ ಅಂತಂದಿದ್ದಾಗ ತೋರ್ಸೋದಿಲ್ಲ ಅವನು. ಹರಳಯ್ಯನವರು ಇಲ್ಲ, ಇದು ಭಗವಂತನಿಗೆ ಶಿವನಿಗೆ ಅರ್ಪಿಸ್ಬೇಕಾಗಿರುವಂಥದ್ದು ಅಂತ. ಅವಾಗ ನಾನು ಬ್ರಾಹ್ಮಣ, ನನಗೆ ತೋರಿಸದಿದ್ರೆ ಹೆಂಗಂತ ಕಸಿದ್ಕೊಂಡ್ ಬಿಡ್ತಾನೆ. ಕಸ್ಕೊಂಡ್ ಬಿಟ್ಟಿದ್ದಾಗ ಆ ಪಾದುಕೆಗಳನ್ನ ನೋಡ್ಬಿಟ್ಟು ಎಷ್ಟು ಸುಂದರವಾದಂತಹ ರೀತಿಯಲ್ಲಿ ಇದನ್ನು ಕೆತ್ತಿದ್ದಿ, ಎಷ್ಟು ದುಡ್ಡು ಬೇಕು ನಾನು ಕೊಡ್ತೀನಿ, ನನಗೆ ಕೊಡು. ಇಲ್ಲ, ಅದು ಇಲ್ಲ, ಶಿವನಿಗೆ ಅರ್ಪಿಸ್ಬೇಕಾಗಿರುವಂಥದ್ದು, ಅಣ್ಣ BASAVANNA ಹೇಳಿರುವಂಥದ್ದು ಶಿವನಿಗೆ ಅರ್ಪಿಸುವಂತ, ನೀನ್ ಕೊಡೋದಲ್ಲ, ಬೇಡ ಅಂದ್ರೂ ಸಹಿತ ಕಸಿದ್ಕೊಂಡ್ಬಿಟ್ಟು ತನ್ನ ಕಾಲ್ನಲ್ಲಿ ಹಾಕೊಂಡ್ಬಿಡ್ತಾನೆ. ಕಾಲ್ನಲ್ಲಿ ಹಾಕೊಂಡಿದ್ದ ತಕ್ಷಣವೇ ಮೈಯೆಲ್ಲ ಉರಿ, ಮೈಯೆಲ್ಲ ಉರಿ. ಆವಾಗ ಆ ಪಾದುಕೆಗಳನ್ನ ತಗೊಂಡು ಹೋಗ್ತಾರೆ. ಮನೆಗೆ ಹೋಗಿದ್ದಾಗ ಈ ಮಧುವರಸನ ಆ ಮನೆಯಲ್ಲಿ ನಮ್ಮ ಮಂತ್ರಿಗೆ ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆಯಲ್ಲಪ್ಪ, ಇಷ್ಟು ಮೈಯೆಲ್ಲ ಉರಿತಾ ಇದೆ, ಇವ್ರಿಗೆ ತೊಂದರೆ ಆಗ್ತಾ ಇದೆ, ಹೇಗೆ ಕಡಿಮೆ ಮಾಡ್ಬೇಕನ್ನುವಂಥ. ಯಾಕಂದ್ರೆ ಹೆಣ್ಮಕ್ಳ ಹೃದಯ ಸಹೃದಯತೆ, ಕರುಣೆ, ಪ್ರೀತಿ, ವಾತ್ಸಲ್ಯ ಇವಂದ ತುಂಬಿಕೊಂಡಿರ್ತದೆ ತುಂಬಿಕೊಂಡಿರ್ತದೆ. ಏನ್ ಮಾಡ್ಬೇಕು ಅಂತಂದಾಗ ಕೊನೆಗೆ ಆ ಹರಳಯ್ಯನವರ ಹತ್ರ ಮನೆಗೆ ಹೋಗ್ಬಿಟ್ಟು ಅವರು ಸ್ನಾನ ಮಾಡಿದ ನಂತರ ಏನಲ್ಲೊಂದು ಇದರೊಳಗೆ ನೀರು ಶೇಖರಣೆಯಾಗಿರ್ತದೆ, ಆ ನೀರನ್ನ ತಗೊಂಡು ಬಿಟ್ಟು ವಾಪಸ್ ತಿರ್ಗಾ ಇಲ್ಲಿ ಇವರ ಮಧುವರಸನ ಹತ್ರ ಬಂದ್ಬಿಟ್ಟು ಮಧುವರಸನಿಗೆ ಸ್ನಾನ ಮಾಡಿಸಿದ್ದಾಗ ಆ ಉರಿ ಅನ್ನುವಂಥದ್ದು ಕಡಿಮೆ ಆಯಿತು ಅನ್ನುವಂಥದ್ದು ಈ ಒಂದು ಘಟನಾವಳಿಯಲ್ಲಿ ಬರ್ತದೆ. ನಂತರ ತಮಗೆಲ್ಲ ಗೊತ್ತಿದೆ, ಹರಳಯ್ಯನ ಮಗ ಶೀಲವಂತ, ಮಧುವರಸನ ಮಗಳು ಲಾವಣ್ಯ ದಂಪತಿಗಳ ಅಂತರ್ಜಾತಿ ವಿವಾಹ ಆಗ್ತದೆ. ಅದರ ನಂತರ ಅದನ್ನ ಮಂತ್ರಿಗೆ ಬಿಜ್ಜಳನಿಗೆ ಗೊತ್ತಾಗಿದ್ದ ತಕ್ಷಣ ಮಧುವರಸ ಮತ್ತು ಹರಳಯ್ಯನವರಿಗೆ ಶಿಕ್ಷೆ ಕೊಟ್ಟಿರ್ತಕ್ಕಂಥದ್ದು. ಮುಂದೆ ಆ ಮಕ್ಕಳಿಗೆ ಕಣ್ಣನ್ನು ಕಿತ್ತು ಬಿಟ್ಟು ಅವರಿಗೆ ಶಿಕ್ಷೆ ಕೊಟ್ಟಿರ್ತಕ್ಕಂಥದ್ದು. ಅದರ ನಂತರ ಈ ಸನ್ನಿವೇಶನ ತಗೊಂಡ್ಬಿಟ್ಟು ಅಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಕ್ರಾಂತಿ ಆಗ್ಬಿಟ್ಟು ಕೊನೆಗೆ ಬಿಜ್ಜಳನ ಕೊಲೆ ಆದಾಗ ಇಂಥ ವ್ಯವಸ್ಥೆಯನ್ನ ಕಂಡ್ಬಿಟ್ಟು ಕಲ್ಯಾಣವನ್ನ ಬಿಟ್ಟು ಕೂಡಲ ಸಂಗಮನ್ನ ಸೇರಿರ್ತಕ್ಕಂಥ BASAVANNAನವರ ಐತಿಹಾಸಿಕ ಘಟನೆಗಳನ್ನ ತಾವು ನೋಡ್ತೀರಿ. ಇದರಿಂದ ಏನ್ ಗೊತ್ತಾಗ್ತದಂದ್ರೆ, ಅವತ್ತಿನ ವ್ಯವಸ್ಥೆಯಲ್ಲೂ ಸಹಿತ ಸಾಮಾಜಿಕ ಚಿಂತನೆಯ ಮುಖಾಂತರ ಇಡೀ ಸಮಾಜವನ್ನ ತಿದ್ದಬೇಕು ಅಂತ ಅಣ್ಣ BASAVANNAನವರು ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಅದಕ್ಕೆ ಸರ್ವಧರ್ಮ ಸಮನ್ವಯತೆ, ಸರ್ವಧರ್ಮದ ಎಲ್ಲ ಆಶಯಗಳನ್ನ ಅಣ್ಣ BASAVANNAನವರ ಅಷ್ಟೇ ಅಲ್ಲ, ಶರಣರ ವಚನಗಳಲ್ಲಿ ನಾವು ಕಾಣಬಹುದು. ವಚನಗಳು ಬರೀ ವಚನಗಳಲ್ಲ. ವಚನ ಅಂತ ಎದಕ್ಕಂತಾರೆ? ಭಾಷೆ ಅಂತಾರೆ. ಭಾಷೆ ಅಂದ್ರೇನು? ಕೊಟ್ಟ ಭಾಷೆಯಂತೆ ನಾನು ನಡೆಯುತ್ತೇನೆ ಅಂತ ಅರ್ಥ. ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಏನಂತ, ಮನುಷ್ಯ ತನ್ನ ಸುಂದರವಾದ ಬದುಕನ್ನ ರೂಪಿಸ್ಕೊಳ್ಬೇಕಾಗಿದ್ರೆ ಪಂಚಮಂತ್ರಗಳನ್ನ ಅಳವಡಿಸ್ಕೊಳ್ಬೇಕು ಅಂತ. ಏನಂತ? ಮನುಜ ಮತ ವಿಶ್ವಪಥ, ಜೊತೆಯಲ್ಲಿ ಸರ್ವೋದಯ, ಸಮನ್ವಯ, ಪರಿಪೂರ್ಣ ದೃಷ್ಟಿ. ನಮ್ಮ ದೇಶದ ಒಳಗೆ ಯಾರೇ ಆದಾರ ಬೇಡ, ನಮ್ಮ ದೇಶದ ಸಂವಿಧಾನವನ್ನು ತಗೊಳ್ರಿ, ಆ ಸಂವಿಧಾನದ ಒಳಗನು ಸಹಿತ we the people of India having solemnly resolved, ನಾವು ನಮ್ಮನ್ನು ನಾವು ಸಮರ್ಪ ಸಮರ್ಪಿಸಿಕೊಳ್ತಾ ಇದ್ದೀವಿ. ಇದಕ್ಕೋಸ್ಕರ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ. ಅದನ್ನೇ ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು. ಏನಂತ? ಇಲ್ಲಿ ಜಾತ್ಯತೀತ ರಾಷ್ಟ್ರವಾಗಿ ನಿರ್ಮಾಣ ಆಗ್ಬೇಕು. ಇದನ್ನ ಅಣ್ಣ BASAVANNAನವರು ಹನ್ನೆರಡನೇ ಶತಮಾನದಲ್ಲಿ ಅದನ್ನ ಆಚರಣೆಯಲ್ಲಿ ತಂದು ತೋರಿಸಿದ್ರು. ಎಷ್ಟಲ್ಲ, ಏಳ್ನೂರ ಅರವತ್ತಾರು ಅಮರ ಗಣಗಳು ಎಲ್ಲ ಜಾತಿ ಭೇದವನ್ನು ಮರೆತು ಬಿಟ್ಟು, ಲಿಂಗ ಭೇದವನ್ನು ಮರೆತು ಬಿಟ್ಟು ಅವತ್ತಿನ ದಿವಸ ಸಾಮಾನ್ಯ ಜನರಿಗೆ ಸರಳವಾದಂತಹ ರೀತಿಯಲ್ಲಿ, ಅರ್ಥ ಆಗುವಂತಹ ರೀತಿಯಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೇ. ನಮ್ಮ ಮಾತು ಹೇಗಿರ್ಬೇಕು? ಆ ಮಾತಿನ ಮುಖಾಂತರ ನಮ್ಮ ಎದುರಿಗಿರ್ತಕ್ಕಂಥ ನಮ್ಮ ಮನಸ್ಸಿನಲ್ಲಿ ಹೃದಯ ಅರಳಬೇಕು, ಮನಸ್ಸಿನ ಭಾವನೆಗಳಿಗೆ ಸಂತೋಷ ಸಿಗಬೇಕು, ತೃಪ್ತಿ ಸಿಗಬೇಕು. ಆ ವಚನಗಳಲ್ಲಿ ಅಷ್ಟು ಸರಳವಾದಂತಹ ರೀತಿಯಲ್ಲಿ ವಚನಗಳ ಅಧ್ಯಯನಕ್ಕೆ ಆಶ್ರಯ ಮಾಡಿಕೊಟ್ಟು ಅದನ್ನ ಬದುಕನಲ್ಲಿ ಅಳವಡಿಸ್ಕೊಂಡಿದ್ರಲ್ಲ, ಅಂಥ ಕರ್ಮಭೂಮಿ ಒಳಗೆ ನಾವಿದ್ದೀವಲ್ಲ, ನಿಜವಾಗ್ಲೂ ನಾವು ಪುಣ್ಯವಂತರು, ನಿಜವಾಗ್ಲೂ ನಾವು ಪುಣ್ಯವಂತರು. ಈ ಅಣ್ಣ BASAVANNAನ ನಾಡಿನಲ್ಲಿ ನಾವು ನೀವು ಸೇರ್ಕೊಂಡು ಇವತ್ತೇನು ಚಿಂತನೆ ಮಾಡ್ತಾ ಇದ್ದೀವಿ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಅಕ್ಕ ಅವರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ. ನನ್ನ ಮಕ್ಕಳಿಗೆ ನಾನು ಉಡುಪಿ ಒಳಗೆ ಹೋಗಿಟ್ಟಿದ್ದೆ. ಆ ಉಡುಪಿ ಮತ್ತು ಮಂಗಳೂರಿನಲ್ಲಿ ಹೋಗಿದ್ದಾಗ ಅಣ್ಣ BASAVANNAನವರ ಬಗ್ಗೆ ಅಥವಾ ಶರಣ ವಚನ ಸಾಹಿತ್ಯದ ಬಗ್ಗೆ ಅಲ್ಲಿ ಯಾವುದೇ ರೀತಿಯಂಥ ಪ್ರಚಾರ ನನಗೆ ಕಾಣ್ಲಿಕ್ಕಾಗ್ಲಿಲ್ಲ ಕಾಣ್ಲಿಕ್ಕಾಗ್ಲಿಲ್ಲ. ಇವತ್ತಿಗೂ ಸಹಿತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಯಾರಾದ್ರೂ ಮುಖಾಂತರ ಕೊನೆಗೆ ನಮ್ಮ ಶಿಕ್ಷಣ ಇಲಾಖೆ ಕೆಲವೊಂದು ಅಧಿಕಾರಿಗಳನ್ನಾದರೂ ಸಹಿತ ನಾನು ಸಂಪರ್ಕಿಸ್ಬಿಟ್ಟು ಅಟ್ಲೀಸ್ಟ್ ಒಂದೆರಡು ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೊಳ್ಳಿಕ್ಕೆ ನನ್ನಿಂದ ಆದಂಥ ಎಲ್ಲ ಪರಿಶ್ರಮವನ್ನು ನಾನು ಪಡ್ಲಿಕ್ಕೆ ತಯಾರಿದ್ದೀನಿ. ಯಾಕಂದ್ರೆ ಅಣ್ಣನ ವಚನಗಳು, ಶರಣರ ವಚನಗಳು ಎಷ್ಟದವು ಅಂದ್ರೆ ಅವು ಅಮೃತ ಬಿಂದುಗಳದು, ಅಮೃತ ಬಿಂದುಗಳದು. ಆ ಬಿಂದುಗಳು ಅದರ ಮುಖಾಂತರ ಅಷ್ಟು ಸರಳ ಭಾಷೆಯಲ್ಲಿರ್ತಕ್ಕಂತಹ ಬಿಂದುಗಳು ಮಕ್ಕಳ ಹೃದಯಕ್ಕೆ ತಲುಪಿದ್ದೆ ಆದ್ರೆ ಆ ಮಕ್ಕಳ ಮನಸ್ಸುಗಳು ಅರಳ್ತವೆ, ಮಕ್ಕಳ ಮನಸ್ಸುಗಳು ಅರಳ್ತವೆ. ಆ ಕೆಲಸ ಆಗ್ಬೇಕಾಗಿದೆ, ಆ ಕೆಲಸ ಆಗ್ಬೇಕು. ನಿಜವಾಗಿ ಹೇಳ್ತೀನಿ ನಾನು ನಿಮಗೆ, ನಮ್ಮಲ್ಲಿ ಇವತ್ತು ದುಡ್ಡಿನ ಕೊರತೆ ಇಲ್ಲ, ದುಡ್ಡಿನ ಕೊರತೆ ಇಲ್ಲ. ಏನಾದರೂ ಕೊರತೆ ಇದ್ರೆ, ಏನಾದರೂ ಕೊರತೆ ಇದ್ರೆ ಮಾನಸಿಕ ನೆಮ್ಮದಿ ಅನ್ನುವಂಥದ್ದು ಕೊರತೆಯನ್ನ ನಾವು ಅನುಭವಿಸ್ತಾ ಇದ್ದೀವಿ. ನೀವು ಯಾವುದೇ ಕಾಯಕ ಮಾಡ್ರಿ, ಆ ಕಾಯಕದ ಮುಖಾಂತರ ನಮಗೇನು ಆಹಾರ ಸಿಗ್ತದೆ ಅದರ ಮುಖಾಂತರ ನಮ್ಮ ಕಣ್ತುಂಬ ನಿದ್ದೆ ಮಾಡಬೇಕು. ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಸದ್ವಿಚಾರಗಳು ಅರಳಬೇಕು, ಸದ್ವಿಚಾರಗಳು ಅರಳಬೇಕು. ಅದಕ್ಕೆ ಕುವೆಂಪು ಅವರು ಹೇಳಿರುವಂಥದ್ದನ್ನು ಪದೇ ಪದೇ ನನ್ನ ಮನಸ್ಸಿನಲ್ಲಿ ನಾನು ಯಾಕೆ ತಗೊಂತೀನಂತಂದ್ರೆ, ಮನುಜ ಮತ ವಿಶ್ವಪಥ ಆಗು ನೀ ಅನಿಕೇತನ. ನೀ ಎಂಥವನಾಗು ಅಂದ್ರೆ, ನೀ ಎಂಥವನಾಗು ಅಂದ್ರೆ ಜಿಯೋ ಅವ್ರ ಜೀನೆ ದೋ, ಆಪ್ ಭಿ ಜಿಯೋ ಅವ್ರ ದೂಸರೋं को जीने का मौका दे दो. ಶರಣರು ಇವತ್ತು ಎಂಟುನೂರು ವರ್ಷಗಳ ಹಿಂದೆ ಶರಣರಿನ ವಚನಗಳನ್ನು ಸೃಷ್ಟಿ ಮಾಡಿ ಹೋಗಿದ್ದಾರೆ. ಅವರಿಲ್ಲ, ಅವರ ವಚನಗಳ ಮುಖಾಂತರ ಅವರ ಬದುಕಿನ ದಾರಿಗಳು, ಅವರ ಸಂದೇಶಗಳು, ಅವರ ಆದರ್ಶಗಳು, ಅವರು ಹಾಕೊಟ್ಟಿರ್ತಕ್ಕಂಥ ಮಾರ್ಗಗಳು ನಾವು ಇವತ್ತಿನ್ನೂ ಜೀವಂತವಾಗಿ ಇಡಬೇಕಾಗಿದ್ರೆ ಇಡಬೇಕಾಗಿದ್ರೆ ನಮ್ಮೆಲ್ಲ ಮಾತೆಯರು ದಯವಿಟ್ಟು ನೀವು ಈ ದಿಶೆಯಲ್ಲಿ ಮುನ್ನುಗ್ಗಬೇಕು. ಅಕ್ಕ ಗಂಗಾಂಬಿಕ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಯಾಕಂದ್ರೆ ಅವರು ಇಂಥ ಒಂದು ಅದ್ಭುತವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಅಲ್ಲಲ್ಲಲ್ಲಿ ಹೋಗಿದ್ದಾಗ ಶರಣು ಅನ್ನುವಂಥದ್ದು, ನಮಸ್ಕಾರ ಸರ್ ಅಂದಿರುವಂಥದ್ದು ಕೇಳಿದ್ದೀನಿ. ಆದ್ರೆ ಶರಣು ಶರಣಾರ್ಥಿ ಸಮಾವೇಶ ಅನ್ನುವಂಥದ್ದು ಏನಾದರೂ ಮಾಡಿದರೆ ಅದನ್ನ, ಅದು ಎರಡನೇ ಸಾರಿ ಮಾಡಿದ್ದಾರೆ ಅಂದ್ರೆ ಅದನ್ನು ಕಂಡುಬಿಟ್ಟು, ಆ ಶಬ್ದಗಳನ್ನು ಕಂಡುಬಿಟ್ಟಿದ್ದಾಗೆ ನನ್ನ ಹೃದಯ ಮನಸ್ಸುಗಳು ರೋಮಾಂಚನ ಆಗಿರ್ತಕ್ಕಂಥ. ಹೊತ್ತು ಹೋಗದ ಮುನ್ನ, ಬೆನ್ನು ಬಾಗದ ಮುನ್ನ ಅಣ್ಣ BASAVANNA ಹೇಳಿರ್ತಕ್ಕಂಥ ದೇವರನ್ನ ಪೂಜಿಸಬೇಕು. ಇವನ್ನೆಲ್ಲ ನೋಡಿದಾಗ ನಮಗೇನು ಅನಿಸ್ತದ, ಈ ಸಂಸ್ಕಾರ ಬೇರೆ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮನುಜ ಮತ, ವಿಶ್ವಪಥ, ಸರ್ವೋದಯ, ಸರ್ವೋದಯ ಅಂದಾಗ ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನೆಲ್ಲ ಬಳಗವನ್ನು ಅಣ್ಣ BASAVANNA ಹೇಳಿರುವಂಥದ್ದು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಎಲ್ಲರೂ ಏಳಿಗೆ ಆಗ್ಬೇಕು, ಎಲ್ಲರೂ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ನಾನು ನೆರವಾಗಬೇಕು, ನನ್ನಿಂದಾದಷ್ಟು ಬೇರೆಯವರಿಗೆ ಸ್ಫೂರ್ತಿ ಸಿಗ್ಬೇಕು, ಸ್ಫೂರ್ತಿ ಸಿಗ್ಬೇಕು. ಜನರ ಬದುಕನ್ನು ಕಟ್ಟತಕ್ಕಂಥದ್ದಿದೆಯಲ್ಲ, ಅದರ ಹಿಂದೆ ನಾವು ವರ್ಣ ಮಾತ್ರ ಕಲಿಸಿದಾತಮ ಗುರು ಅಂತ ಹೇಳ್ತೀವಿ. ಒಂದು ಶಬ್ದ ಒಬ್ಬ ಮನುಷ್ಯನ ಬದುಕಿನ ದಿಕ್ಕನ್ನ ಬದಲಾಯಿಸಲಿಕ್ಕೆ ಸಾಕು. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕಂದ್ರೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ನೋಡ್ತಕ್ಕಂಥ ದೃಷ್ಟಿಕೋನ, ನಮ್ಮ ವಿಚಾರ ಮಾಡ್ತಕ್ಕಂಥ ದೃಷ್ಟಿಕೋನ, ಜೊತೆಗೆ ಜೊತೆಗೆ ಇನ್ನೊಂದಿಷ್ಟು ಸರ್ವ ಜನ ಹಿತ ಅಂತ ಯಾವಾಗ ಅಂತೀವಿ ಅಂತಂದ್ರೆ, ಬೇರೆ ಬೇರೆ ಸಮಾಜಗಳಲ್ಲಿ ಇಷ್ಟು ಧರ್ಮಕ್ಕೆ ಅಂತ ಹೇಳ್ತಾರೆ. ಧರ್ಮ ನಮಗೋಸ್ಕರ ಇದೆ. Nobody has born in any religion. Nobody has born in any religion. He has born in a religion where he is having his, that religion is in his own soul. That religion is in his own soul. ಅಂದ್ರೆ ಇನ್ನು ಸರಳ ಭಾಷೆಯಲ್ಲಿ ಬರ್ತದೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಬರ್ತದೆ ನಮ್ಮ ಸಂಸ್ಕೃತಿ ಒಳಗೆ. ಯಾರು ಧರ್ಮವನ್ನು ರಕ್ಷಿಸ್ತಾರೆ ಅವರಿಗೆ ಧರ್ಮವನ್ನು ರಕ್ಷಿಸುತ್ತದೆ. ಇಲ್ಲಿ ಧರ್ಮ ಅಂದಾಗ ಏನು? ನಂಬಿಕೆ, ವಿಶ್ವಾಸ, ಸಹೃದಯತೆ, ನಮ್ಮ ಜೊತೆಯಲ್ಲೇ ಬೇರೆಯವ್ರ ಜೊತೆಯಲ್ಲಿ ನಾನು ಬಾಳ್ಬೇಕನ್ನುವಂಥ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದು, ತ್ಯಾಗ ಮಾಡ್ಕೊಳ್ತಕ್ಕಂಥದ್ದು, ಸಮರ್ಪಣಾ ಮನೋಭಾವನೆ ಮಾಡ್ಕೊಳ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ನಾನು ನಡೀತಾ ಇದ್ದೀನಿ, ನಾನು ಯಾವಾಗ ಮುನ್ನುಗ್ತಾ ಇದ್ದೀನಿ ಅಂದ್ರೆ ನನ್ನ ಜೊತೆಯಲ್ಲಿ ಇನ್ನೊಂದಿಷ್ಟು ಒಬ್ಬರಿಗೆ ತಗೊಂಡು ಹೋಗ್ಬೇಕಂತಕ್ಕಂಥ ವಿಶಾಲ ಹೃದಯತೆ, ಇವೆಲ್ಲವನ್ನ ಸೇರ್ಕೊಂಡಿದ್ದಾಗ ನಾನು ಕೊಟ್ಟಿರ್ತಕ್ಕಂಥ ವಿಷಯ ಅದನ್ನೇ, ಸರ್ವ ಜನ ಹಿತ.